Hi friends, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಹೇಳಿದ್ದೆ, ನಾವು ಬೇಸಿಗೆ ರಜಕ್ಕೆ ಅಂತ ಹೇಳ್ಬಿಟ್ಟು ನಾವು ಅಮ್ಮನ ಮನೆಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಇನ್ನು ಮುಂದೆ ಸ್ವಲ್ಪ ವಿಡಿಯೋಸು ಬೇಸಿಗೆ ರಜೆ ಸೀರೀಸ್ ಆಗಿರುತ್ತೆ. ಇವತ್ತು ನಾವು ಬೆಳಗ್ಗೆನೇ ತಿಂಡಿ ತಿನ್ಕೊಂಡು ನಮ್ಮ ಜರ್ನಿನ ನಾವು ಶುರು ಮಾಡಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗಿರ್ಬೋದು ನಿಮ್ಮೆಲ್ರಿಗೂ. ಹೌದು, ಇವತ್ತು ನಾವು Lulu mallಗೆ ಹೋಗ್ತಾ ಇದ್ದೀವಿ. ಚಿರನಿಂಗೋಸ್ಕರ ನಾವು Lulu mall plan ಮಾಡಿದ್ದು. ಚಿರನಿಂಗೆ Lulu mall ಅಂದರೆ ತುಂಬಾ ಇಷ್ಟ. ಒಳ್ಳೊಳ್ಳೆ ಗೇಮ್ಸ್ ಇದೆಯಲ್ಲ ಅಲ್ಲಿ, ಸೊ ಹಾಗಾಗಿ ಅವ್ಳಿಗೆ ಗೇಮ್ಸಲ್ಲಿ ಆಡೋದಕ್ಕೆ ತುಂಬಾ ಇಷ್ಟ. ನಾವಿವಾಗ ಇರೋದು ಶಾಂತಿನಗರ್ ಸಿಗ್ನಲಲ್ಲಿ. ನನಗೂ ಏರಿಯಾಗೂ ಒಂಥರ ಹಳೆ ಸಂಬಂಧ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ, ನಾನು ನನ್ನ HR ಡೊಮೇನಲ್ಲಿ ಕೆರಿಯರ್ ಸ್ಟಾರ್ಟ್ ಮಾಡಿದ್ದೆ ಇಲ್ಲಿಂದ. ಸೋರ್ಸ್ ಒನ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಅಂತ ಇದೆ ಇಲ್ಲಿ ಡಬಲ್ ರೋಡ್ ಶಾಂತಿನಗರ್ನಲ್ಲಿ. ಮೇನ್ ಬ್ರಾಂಚ್ ಬಂದು JP ನಗರ್ನಲ್ಲಿರೋದು. ಬಟ್ ನಾನು ಈ ಬ್ರಾಂಚಲ್ಲಿ ವರ್ಕ್ ಮಾಡ್ತಾ ಇದ್ದೆ. ನಾನಿಲ್ಲಿ IT recruiter ಆಗಿ ವರ್ಕ್ ಮಾಡ್ತಾ ಇದ್ದೆ. ಆಲ್ಮೋಸ್ಟ್ ಒಂದು 2 ಇಯರ್ಸ್ ವರ್ಕ್ ಮಾಡಿದೆ ಇಲ್ಲಿ. ಸೊ ಆ 2 ವರ್ಷಗಳ ನೆನಪುಗಳು ಹಾಗೇ ಕಣ್ಮುಂದೆ ಬಂದುಬಿಡ್ತು. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ನಾವು ಇಲ್ಲಿ ವಾಕ್ ಮಾಡ್ತಾ ಇದ್ವಿ. ಹಾಗೆ ಶಾಂತಿನಗರ್ ಬಸ್ ಸ್ಟ್ಯಾಂಡ್ ಹತ್ರನೇ ರಿಲಯನ್ಸ್ ಹೋಲ್ಸೇಲ್ ಮಾರ್ಕೆಟ್ ಇತ್ತು. ಅಲ್ಲಿ ನಾವು ತರಕಾರಿ, ಹಣ್ಣು ಮತ್ತು ಮನೆಗೆ ಏನೇನು ಬೇಕು ಎಲ್ಲನೂ ಶಾಪಿಂಗ್ ಮಾಡ್ಕೊಂಡು ಬರ್ತಾ ಇದ್ವಿ. ಸೊ ಅದೆಲ್ಲ ನೆನಪುಗಳು ಹಂಗೆ ನೆನಪಾಗ್ತಾ ಇತ್ತು. ನಾನು ಯಾವಾಗಲೂ ನೆನಪಿಸ್ಕೊತಾ ಇರ್ತೀನಿ ಆ ಡೇಸ್ನ. ತುಂಬಾ ಬ್ಯೂಟಿಫುಲ್ ಆಗಿತ್ತು ಅಂತಲೇ ಹೇಳ್ಬೋದು ಆ ಡೇಸು. ಚಿರಣಿ ಅಂತಲೂ Lulu mall Lulu mall ಅಂತ ಜಪ ಮಾಡ್ಕೊಂಡೇ ಬರ್ತಾಯಿದ್ಲು. ಸೊ ಎಸ್, ನಾವಿವಾಗ ಮಾಲ್ ರೀಚ್ ಆಗಿದ್ದೀವಿ.
ಹೋಯ್ತು ಹೋಯ್ತು. ವಾವ್ ಚಿರನ್ಯ, ನೋಡು ಮಾಲ್ ಎಂಟ್ರಿ ಹೆಂಗಿದೆ ನೋಡಿ, ಏನ್ ಮಾಡೋದು.
ಬೇಸ್ಮೆಂಟಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ನಾವಿವಾಗ ಮಾಲ್ ಒಳಗಡೆ ಹೋಗ್ತಾ ಇದ್ದೀವಿ. ಹಾಗೆ ನಾನು ಬೆಂಗಳೂರಿಗೆ ಬಂದ ತಕ್ಷಣ ಸುತ್ತಾಡೋದು ತುಂಬಾ ಇರುತ್ತೆ ಅಂತೇಳಿ ಪಾಪುನ ಎತ್ಕೊಳ್ಳೋಕ್ಕೆ ಅಂತೇಳಿ ಬೇಬಿ ಕ್ಯಾರಿಯರ್ನ ಆರ್ಡ್ರ್ ಮಾಡಿದ್ದೆ. ನಾನಿವಾಗ ಪಾಪುನ ಕೂರಿಸ್ಕೊಂಡಿರೋದು ಅದರಲ್ಲೇ.
ಏನಾಗಲ್ಲ, ನಡಿ ಹತ್ತು.
ಹಾಯ್ ಮಾಡ್ಚಿರನ್ಯ.
ನೋಡಿದ್ರಲ್ವ ಚಿರನಿನ್ ಎಕ್ಸೈಟ್ಮೆಂಟ್ ಯಾವ ಲೆವೆಲ್ಗಿದೆ ಅಂತೇಳಿ. ತುಂಬಾ ಎಕ್ಸೈಟ್ ಆಗಿರಳೆ ಅವಳಂತೂ. ನಾವು ವೀಕ್ ಡೇ ಬಂದಿದ್ದರಿಂದ ಮಾಲಂತೂ ತುಂಬಾ ಪ್ರಶಾಂತವಾಗಿತ್ತು. ವೀಕೆಂಡ್ನಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ.
ನಾವು ಮಾಲ್ ರೀಚ್ ಆದಾಗ ಟೈಮ್ ಬಂದ್ಬಿಟ್ಟು ಹತ್ತತ್ರ 11:30ನೋ 11:45 ಆಗಿತ್ತು ಅನಿಸುತ್ತೆ. ಚಿರಣ್ಯ ಬೆಳಗ್ಗೆ ತಿಂಡಿ ಸರಿಯಾಗಿ ತಿಂದಿರಲಿಲ್ಲ. ನನ್ನ ಬಲವಂತಕ್ಕೆ ಒಂದೆರಡು ಸ್ಪೂನ್ ತಿಂದಿದ್ಲು ಅಷ್ಟೇ. ಆಮೇಲೆ ಏನು ಮಾಡಿದ್ರು ತಿನ್ನಲೇ ಇಲ್ಲ. ಮತ್ತು ಕಾರಲ್ಲಿ ಬರ್ತಾ ಒಂದೆರಡು ಪೀಸ್ ಆ್ಯಪಲ್ ತಿಂದಿದ್ಲು. ಸೊ ಹಾಗಾಗಿ ಗೇಮ್ ಝೋನ್ಗೆ ಹೋಗೋದಕ್ಕಿಂತ ಮುಂಚೆ ಅವಳಿಗೆ ಏನಾದರೂ ಸ್ವಲ್ಪ ತಿನ್ನಿಸ್ಬಿಟ್ಟು ಕರ್ಕೊಂಡು ಹೋಗೋಣ, ಇಲ್ಲಾಂದರೆ ಸುಸ್ತಾಗ್ತಾಳಲ್ವಾ ಅಂತ ಹೇಳ್ಬಿಟ್ಟು ನಾವು ಮೊದಲಿಗೆ ಇಲ್ಲಿ ಫುಡ್ ಕೋರ್ಟ್ಗೆ ಬಂದಿದ್ದೀವಿ. ಊಟಕ್ಕಿನ್ನೂ ಟೈಮ್ ಇತ್ತಲ್ವ, ಹಾಗಾಗಿ ಲೈಟಾಗಿ ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಕೊಂಡು ಚಿರಣ್ಯನ ಕೇಳಿದ್ದಕ್ಕೆ ಅವಳು ಪಿಜ್ಜಾ ಮತ್ತು ಫ್ರೆಂಚ್ ಫ್ರೈಸ್ ಬೇಕು ಅಂತ ಹೇಳಿದ್ಲು. ಪಿಜ್ಜಾ ತಿಂದರೆ ಅವಳು ಒಂದು ಸ್ಲೈಸ್ ತಿಂತಾಳೆ ಅಷ್ಟೇ, ಮಿಕ್ಕಿದ್ದೆಲ್ಲ ನಾವು ತಿನ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಮಿನಿ ಪಿಜ್ಜಾದು ಒಂದು ಕಾಂಬೋ ಇತ್ತು, ಹಾಗೆ ಫ್ರೆಂಚ್ ಫ್ರೈಸ್ದು ಕೂಡ ಒಂದು ಕಾಂಬೋ ಇತ್ತು. ಸೊ ಅವೆರಡು ಕಾಂಬೋನ ತೋರಿಸ್ಕೊಂಡು ನಾವು ಕೂಡ ಸ್ವಲ್ಪ ಲೈಟಾಗಿ ತಿನ್ಕೊಂಡ್ವಿ. ಊಟ ಬೇಕಾದ್ರೆ ಲೇಟಾಗಿ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು.
ಚೆನ್ನಾಗಿದೆಯಾ? ಚೆಲ್ಬೇಡ, ನಾನು ಕುಡಿಸ್ತೀನಿ ಹೇಳು ಆಯ್ತಾ? ನೋಡಿ ಇದಿದೆ.
ಹಾಗೆ ನಾನು ಕೂಡ ಸ್ವಲ್ಪ ಲೈಟಾಗಿ ತಿನ್ಕೊಂಡು ನೆಕ್ಸ್ಟು ಗೇಮ್ ಝೋನ್ಗೆ ಹೋಗೋದಕ್ಕಿಂತ ಮುಂಚೆ ಪಾಪಗೆ ಫೀಡ್ ಮಾಡಿಬಿಡೋಣ, ಹೊಟ್ಟೆ ತುಂಬಿದ್ರೆ ಅವಳು ಕೂಡ ಆರಾಮಾಗಿರ್ತಾಳೆ ಅಂತ ಹೇಳ್ಬಿಟ್ಟು ಫಸ್ಟ್ ಫೀಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಫೀಡಿಂಗ್ ರೂಮ್ಗೆ ಬಂದಿದ್ದೀನಿ. ಫೀಡಿಂಗ್ ರೂಮ್ ಅಂತಲೇ ಇರುತ್ತೆ, ಅಲ್ಲಿ ಮಾಲ್ ಸ್ಟಾಫ್ಸ್ನ ಯಾರಾದರೂ ಕೇಳಿದ್ರೆ ಹೇಳ್ತಾರೆ. ಮಾಲ್ ಅಂತೂ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಫೀಡಿಂಗ್ ರೂಮನ್ನು ಅಷ್ಟೇ ತುಂಬಾ ನೀಟಾಗಿತ್ತು. ಹಾಗೆ ಚೇರು, ಫ್ಯಾನು ಮತ್ತು ಡೈಪರ್ ಚೇಂಜ್ ಮಾಡೋದಕ್ಕೆ ಫೆಸಿಲಿಟೀಸ್ ಕೂಡ ಕೊಟ್ಟಿದ್ದರು. ಈ ಥರ ಇದ್ಬಿಟ್ರಂತೂ ಫೀಡಿಂಗ್ ಮಾಮ್ಸ್ಗೆ ತಲೆನೋವೇ ಇರೋದಿಲ್ಲ. ಅಲ್ಲಿಂದ ನೆಕ್ಸ್ಟ್ ನಾನು ಡೈರೆಕ್ಟಾಗಿ ಗೇಮ್ ಝೋನ್ಗೆ ಹೋದೆ. ಅವರು ಕೂಡ ಎಲ್ಲ ತಿಂದ್ಕೊಂಡು ಅವರು ಡೈರೆಕ್ಟಾಗಿ ಗೇಮ್ ಝೋನ್ಗೆ ಬಂದರು. ನನ್ನ ತಂಗಿ ಹತ್ರ ಆಲ್ರೆಡಿ ಕಾರ್ಡ್ ಇತ್ತು, ನಾವು ಜಸ್ಟ್ ರೀಚಾರ್ಜ್ ಮಾಡಿಸಿದ್ವಿ ಅಷ್ಟೇ. ಮಿನಿಮಮ್ 1180 ರುಪೀಸ್ನ ರೀಚಾರ್ಜ್ ಮಾಡಿಸ್ಬೇಕಾಗತ್ತೆ. ಅದರಲ್ಲಿ GST ಎಲ್ಲ ಕಟ್ಟಾಗಿ ನಮಗೆ 1000 ರುಪೀಸ್ ಏನೋ ಬರುತ್ತೆ ಬ್ಯಾಲೆನ್ಸು ಕಾರ್ಡ್ಗೆ. ನಾವು ಗೇಮ್ ಝೋನಿಗೆ ಬಂದ ತಕ್ಷಣ ಫಸ್ಟ್ ಸರ್ಚ್ ಮಾಡಿದ್ದೆ ಈ ಯೆಲ್ಲೋ ಕಿಟ್ಟಿ ಗೇಮ್ನ. ಏನಕ್ಕೆ ಅಂದರೆ ಈ ಗೇಮಲ್ಲಿ ಚಿರನಿಗೆ ಸಿಕ್ಕಾಪಟ್ಟೆ ಇಷ್ಟ. ಫಸ್ಟ್ ಟೈಮ್ ಲೂಲು ಮಾಲಿಗೆ ಬಂದಾಗ ಈ ಗೇಮಲ್ಲಿ ಇದ್ರಲ್ಲಿ ಆಟ ಆಡಿದ್ಲು ಅವಳು. ಅವಾಗಿಂದನೂ ಇವಾಗ್ಲೂವರೆಗೂ ಅವಳಿಗೆ ಇದು ಮೋಸ್ಟ್ ಫೇವ್ರೆಟ್ ಗೇಮ್ ಅಂತಲೇ ಹೇಳ್ಬೋದು. ಈವನ್ ನಾವು ಕೆನಡಾದಲ್ಲಿದ್ದಾಗಲೂ ಅಷ್ಟೇ ಚಿರನಿಯ ಯಾವಾಗಲೂ ಈ ಗೇಮ್ನ ನೆನಪಿಸ್ಕೊತಾನೇ ಇದ್ಲು. ಅಮ್ಮ ಬೆಂಗಳೂರಿಗೆ ಹೋದ್ಮೇಲೆ ತಿರ್ಗೋದು ಅಂತಾಳೆ. ಈ ಗೇಮ್ ಹೆಸರೊಳಗೆ ಹೆಲೋ ಕಿಟ್ಟಿ ಗೇಮ್ ಅಂತ ಗೊತ್ತಿಲ್ಲ ಅವಳಿಗೆ. ಈ ಗೇಮ್ ಅವಳು ತಿರ್ಗೋ ಗೇಮು ಅಂತ ಹೇಳ್ತಾಳೆ. ಅಮ್ಮ ಬೆಂಗಳೂರಿಗೆ ಹೋದ ತಕ್ಷಣ ಲೂಲು ಮಾಲ್ಗೆ ಹೋಗ್ಬಿಟ್ಟು ತಿರ್ಗೋ ಗೇಮ್ ಆಡೋಣಮ್ಮ, ನಂಗೆ ತುಂಬ ಇಷ್ಟ ಅಂತ ನೆನಪಿಸ್ಕೊತಾನೆ ಇಲ್ಲಿ ಯಾವಾಗಲೂ. ಸೊ ಹಾಗಾಗಿ ನಾವು ಕೆನಡಾಯಿಂದ ಬಂದಮೇಲೆ ಬೆಂಗಳೂರು ವಿಸಿಟ್ ಮಾಡಿದಾಗ ಲುಲು ಮಾಲು ವಿಸಿಟ್ ಮಾಡಿದ್ವಿ ಈ ಗೇಮ್ಗೋಸ್ಕರನೇ. ಬಟ್ ನಾವು ಅವಾಗ ವೀಕೆಂಡ್ ವಿಸಿಟ್ ಮಾಡಿದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಗೇಮ್ ಝೋನಿಗೆ ಬಂದೆ, ಗೇಮ್ ಝೋನಲ್ಲೂ ರಶ್ ಇತ್ತು. ಹಾಗೆ ಫುಡ್ ಕೋರ್ಟ್ಗೆ ಹೋದರೆ ಅಲ್ಲೂ ಅಷ್ಟೇ, ಕೂತ್ಕೊಂಡು ತಿನ್ನೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ನಮಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಆಮೇಲೆ ಸ್ವಲ್ಪ ಹೊತ್ತು ವೇಟ್ ಮಾಡಾದಮೇಲೆ ಯಾವುದೋ ಒಂದು ಟೇಬಲ್ ಖಾಲಿ ಆಯಿತು. ನೆಕ್ಸ್ಟ್ ಅಲ್ಲಿ ಹೋಗ್ಬಿಟ್ಟು ಊಟ ಎಲ್ಲ ಮಾಡಿಕೊಂಡು, ಮತ್ತು ಕೆಲವೊಂದು ಅಂಗಡಿಗಳು ಖಾಲಿ ಇತ್ತು, ಅಂಗಡಿಗಳೆಲ್ಲ ಸುತ್ತಾಡಿ ಮತ್ತು ಹೈಪರ್ ಮಾರ್ಕೆಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಇನ್ನೊಂದು ಸಲ ವೀಕೆಂಡ್ ಮತ್ತು ಈ ಲೂಲು ಮಾಲಿಗೆ ಬರಬಾರ್ದು ಅಂತ ಅಂದ್ಕೊಂಡು ವಾಪಸ್ ಮನೆಗೆ ಹೋಗ್ಬಿಟ್ವಿ.
ಪಾಪ ಚಿರನಿಗಂತೂ ತುಂಬಾ ಡಿಸಪಾಯಿಂಟ್ ಆಗಿತ್ತು ಅವತ್ತು. ಅಷ್ಟು ಆಸೆ ಇಟ್ಕೊಂಡು ಬಂದಿದ್ಲು. ನಮಗೂ ಅಷ್ಟೇ, ಅವಳಿಗೆ ಯಾವುದು ಗೇಮ್ಸ್ ಆಡ್ಸೋಕ್ಕಾಗಲಿಲ್ವಲ್ಲ ಅಂತ ಬಿಟ್ಟು ತುಂಬಾ ಡಿಸಪಾಯಿಂಟ್ ಆಗಿತ್ತು. ಅದಕ್ಕೆ ಈ ಸಲ ತೇಜಸ್ ವೀಕ್ ಡೇನೇ ಹೋಗೋಣ, ನಾವು ರಜಾ ಹಾಕ್ತೀನಿ ಬೇಕಾದರೆ ಅಂತ ಹೇಳ್ಬಿಟ್ಟು ಪಾಪ ಅವರು ರಜಾ ಹಾಕಿದ್ರು. ಹಾಗೆ ನಾವು ವೀಕ್ ಡೇ ಪ್ಲಾನ್ ಮಾಡ್ಕೊಂಡು ಬಂದಿದ್ವಿ. ಹಾಗಾಗಿ ಮಾಲ್ ಅಂತೂ ಫುಲ್ ಫ್ರೀ ಆಗಿತ್ತು. ಹಾಗೆ ನನ್ನ ತಂಗಿ ಮಗ ಯೋಹನ್ ಕೂಡ ಅಷ್ಟೇ ತುಂಬಾ ಎಂಜಾಯ್ ಮಾಡ್ದ ಲುಲು ಮಾಲ್ನ. ಅವನು ಕೂಡ ಕೆಲವೊಂದು ಗೇಮ್ಸ್ನ ಆಡ್ದ. ಹಾಗೆ ಚಿರನೇ ಆಟ ಆಡ್ತಿದ್ರೆ ಅವಳು ಆಟ ಆಡ್ತಿರೋದನ್ನ ನೋಡ್ಬಿಟ್ಟು ಅವನು ತುಂಬಾ ಖುಷಿ ಪಟ್ಟ, ಅವನು ಕೂಡ ಎಂಜಾಯ್ ಮಾಡ್ದ.
ಬೇಗ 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 ಕರೆಕ್ಟ್ ಹಾಕು. ಒಂದೇ ಹಾಕಿರೋದು. 2, 3, 4, 3, 4.
ಹಾಗೆ ನನ್ನ ತಂಗಿ ಕೂಡ ಅಷ್ಟೇ ಕೆಲವೊಂದು ಗೇಮ್ಸ್ನ ಆಡಿದ್ಲು. ಅವಳು ಕೂಡ ಅವಳು ಗುರಿ ಚೆನ್ನಾಗಿರ್ತಾಳೆ. ಹಾಗಾಗಿ ತೇಜಸ್ ನೀನೇ ಆಡು, ಚೆನ್ನಾಗಿ ಆಡ್ತೀಯ ಅಂತ ಹೇಳ್ಬಿಟ್ಟು ಆಡಿಸಿದ್ರು. ಈ ಲುಲು ಮಾಲ್ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. 14 ಎಕರೆ ಜಾಗದಲ್ಲಿ ಇದು ಬಿಲ್ಡ್ ಆಗಿದೆ ಅಂತೆ. ತುಂಬಾ ಲಕ್ಸುರಿಯಸ್ ಆಗಿ ಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಗೇಮ್ ಝೋನ್ ಕೂಡ ಅಷ್ಟೇ ತುಂಬಾ ದೊಡ್ಡದಾಗಿದೆ. 2 ಫ್ಲೋರ್ನಲ್ಲಿದೆ ಗೇಮ್ ಝೋನು. ಹಾಗೆ ಇಲ್ಲಿ ಆ್ಯಂಬಿಯನ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ನಾವು ತುಂಬ ಹೊತ್ತು ಟೈಮು ಗೇಮ್ ಝೋನಲ್ಲೇ ಕಳೆದು ಬಿಡ್ತೀವಿ. ನೋಡ್ತಿರ್ಬೋದು ಚಿರನ್ಯ ಮತ್ತು ಯೋಹನ್ ಹೇಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಚಿರನ್ಯನ್ಗಂತೂ ಬೇಕಾದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲಿ ಗೇಮ್ನ ಆಡ್ಕೊಂಡು ಇದ್ಬಿಡು ಅಂದ್ರೂ ಕೂಡ ಇದ್ಬಿಡ್ತಾಳೆ. ಒಂದೆರಡು ಐಸ್ ಕ್ರೀಮ್ ಕೊಡ್ಸ್ಬಿಟ್ರೆ ಸಾಕು ಅವಳಿಗೆ, ಊಟನೂ ಬೇಕಿರಲ್ಲ, ತಿಂಡಿನೂ ಬೇಕಿಲ್ಲ ಅವಳಿಗೆ. ಹಾಗೆ ಚಿರನೇ ಇವಾಗ ಆಡ್ತಾಳಲ್ಲ, ಗೇಮ್ ಹೆಸರು ಬಂದ್ಬಿಟ್ಟು ಜಂಗಲ್ ಕಾರ್ಡ್ಸ್ ಅಂತ ಹೇಳ್ಬಿಟ್ಟು. ನಾವು ಕೂರ್ತಾಳೋ ಇಲ್ವ ಅಂತ ಅನ್ಕೊಂಡಿದ್ವಿ, ಯಾಕಂದರೆ ಬೇರೆ ಯಾರು ಮಕ್ಳಿರ್ಲಿಲ್ವಲ್ಲ, ಹಾಗಾಗಿ ಒಬ್ಳೇ ಕೂರ್ತಾಳೋ ಇಲ್ವ ಅಂತ ಅನ್ಕೊಂಡಿದ್ದೆ. ಈಗ ಒಬ್ಳೇ ಧೈರ್ಯ ಮಾಡಿ ಕೂತಿದ್ದಾಳೆ. ಹಾಗೆ ನನಗಂತೂ ತುಂಬ ಹೊತ್ತು ನಿಂತು ನಿಂತು ಕಾಲು ನೋವು ಬಂದ್ಬಿಟ್ಟಿತ್ತು. ಹಾಗಾಗಿ ನಾನು ಈ ಸ್ಕೂಲ್ ಬಸ್ಸಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಂಗೆ ರೆಸ್ಟ್ ಮಾಡ್ತಾ ಇದ್ದೆ. ಸ್ಕೂಲ್ ಬಸ್ಸು ಅಂತಂದರೆ ಬಸ್ ಒಳಗಡೆ ಎಲ್ಲ ಜಸ್ಟ್ ಇಲ್ಲಿ ಸ್ಟೆಪ್ಸ್ ಇರುತ್ತಲ್ವ, ಅಲ್ಲಿ ಅಷ್ಟೇ ಕೂತ್ಕೊಂಡಿದ್ದೆ ನಾನು. ಹಾಗೆ ಈ ಬೇಬಿ ಕ್ಯಾರಿಯರ್ ಅಂತೂ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು. ಇದಿಲ್ಲ ಅಂದರೆ ತುಂಬಾ ಕಷ್ಟ ಆಗ್ತಿತ್ತು ನನಗೆ ಅವತ್ತು ಇಡೀ ದಿನ ಮಗುನ ಎತ್ಕೊಂಡಿರೋದಕ್ಕೆ. ಹಾಗೆ ಡಾಲ್ಫಿನ್ ಗೇಮು ಯೋಹನ್ಗೆ ಚೆನ್ನಾಗಿರುತ್ತೆ, ಇಷ್ಟಪಡ್ತಾನೆ ಅಂತ ಬಿಟ್ಟು ಕೊಂಡಿಸಿದ್ವಿ. ಬಟ್ ಯಾಕೋ ಅವ್ನು ಜಾಸ್ತಿ ಹೊತ್ತು ಕೂರಲೇ ಇಲ್ಲ ಅದ್ರ ಮೇಲೆ. ಇನ್ನೂ ಟೈಮ್ ಇತ್ತು, ಇನ್ನೂ ಒಂದು ನಿಮಿಷ ಏನೋ ಟೈಮ್ ಇತ್ತು. ಸೊ ಹಾಗಾಗಿ ನಾವು ಚಿರನೇ ಕೊಂಡಿಸಿದ್ವಿ. ಹಾಗೆ ನೆಕ್ಸ್ಟ್ ಇದು ಕಾರ್ ಗೇಮು. ಈ ಗೇಮ್ ಹೆಸರು ಏನಂತ ನಂಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ಈ ಗೇಮ್ ಕಾನ್ಸೆಪ್ಟ್ ಏನು ಅಂತಂದರೆ, ಒಬ್ಬರು ಡ್ರೈವ್ ಮಾಡ್ತಾ ಇರ್ತಾರೆ, ಇನ್ನೊಬ್ಬರು ಮುಂದೆ ಇರೋರನ್ನ ಶೂಟ್ ಮಾಡಬೇಕು. ಸೊ ಆ ಥರ ಇದು ಗೇಮ್ ಇದು. ಸೊ ಹಾಗಾಗಿ ಈ ಗೇಮಿಗೆ ನನ್ನ ತಂಗಿ ಮತ್ತು ನನ್ನ ಚಿರಣ್ಣ ಇಬ್ಬರು ಹೋಗಿದ್ದಾರೆ.
ಈ ಗೇಮ್ನಂತೂ ಇಬ್ಬರು ತುಂಬಾ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಬರೀ ಇವರಿಬ್ಬರೇ ಅಲ್ಲ, ಅಲ್ಲಿ ಆಡ್ತಿದ್ದ ಪ್ರತಿಯೊಬ್ಬರು ಅಷ್ಟೇ ಮಕ್ಕಳ ಜೊತೆ ಅವರು ಕೂಡ ಮಕ್ಕಳಾಗಿ ಗೇಮ್ನ ಎಂಜಾಯ್ ಮಾಡಿದ್ರು. ಹಾಗೆ ಚಿರನೇ ಇವಾಗ ಹಾಕ್ಕೊಂಡಿರೋ ಡ್ರೆಸ್ಸನ್ನು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ. ಬೇಸಿಗೆ ಬೇರೆ ಅಲ್ವಾ, ಮತ್ತು ನಾವು ಅವ್ರಿಗೆ ಚುಚ್ಚೋ ಥರ ಎಲ್ಲ ಡ್ರೆಸ್ ಹಾಕಿದ್ರೆ ಅವ್ರಿಗೂ ಇರಿಟೇಟ್ ಆಗಿ ಮತ್ತು ನಮ್ಮನ್ನು ಇರಿಟೇಟ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಈ ಥರ ಕಾಟನ್ ಡ್ರೆಸ್ಸು, ಫ್ರೀ ಆಗಿರೋ ಡ್ರೆಸ್ಸುಗಳೆಲ್ಲ ಹಾಕಿದ್ರೆ ಅವ್ರಿಗೂ ಕೂಡ ಆರಾಮ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಈ ಥರದ್ದು ಒಂದು 2-3 ಡ್ರೆಸ್ನ ಆರ್ಡ್ರ್ ಮಾಡಿದೆ ನಾನು. ನೆಕ್ಸ್ಟ್ ಇದು ಕುದುರೆ ಗೇಮು. ಅದಕ್ಕೆ ಫಸ್ಟ್ ಇಲ್ಲಿ ಹೈಟ್ ಚೆಕ್ ಮಾಡಿ ಆಮೇಲೆ ಕರ್ಕೊತಾ ಇದ್ದಾರೆ. ಮಿನಿಮಮ್ ಇಷ್ಟು ಹೈಟು ಅಂತ ಇರಬೇಕು, ಅದಕ್ಕಿಂತ ಏನಾದ್ರು ಕಡಿಮೆ ಇದ್ದರೆ ಅವ್ರನ್ನ ಕುದುರೆ ಮೇಲೆ ಕೂರಿಸೋದಿಲ್ಲ. ಅದ್ರ ಬದಲಾಗಿ ಇಲ್ಲಿ ರೆಡ್ ಕಲರ್ ಸೀಟ್ ಎಲ್ಲ ಇದೆಯಲ್ಲ, ಅಲ್ಲಿ ಕುಂಡ್ರಿಸ್ತಾರೆ. ನನಗೆ ಈ ಗೇಮ್ಗೆ ಚಿರನ್ಯ ಒಬ್ಬಳೇ ಹೋಗಿದ್ದು, ಅದರಲ್ಲೂ ಕುದುರೆ ಮೇಲೆ ಕೂತ್ಕೋತೀನಿ ಅಂತ ಹೋಗಿದ್ದು ನನಗೆ ಆಶ್ಚರ್ಯ ಅನ್ನಿಸ್ಬಿಡ್ತು. ಏನಕ್ಕೆ ಅಂತ ಅಂದರೆ, ಹೀಗೆ ಕೆನಡಾಲಿದ್ವಲ್ಲ ಆವಾಗ ನಾವು ಕೆನಡಾಲಿದ್ದಾಗ ಅವಳು ಲೂಲು ಮಾಲ್ನ ಹಾಗೆ ಇಲ್ಲಿನ ಎಸ್ಪೆಷಲಿ ಇಲ್ಲಿನ ಗೇಮ್ಸ್ನ ಅವಳು ತುಂಬಾ ಮಿಸ್ ಮಾಡ್ಕೊತಾ ಇದ್ಲು. ಹಾಗಾಗಿ ಅವಳಿಗೆ ಆಟ ಆಡ್ಸೋದಕ್ಕೋಸ್ಕರನೇ ಒಂದ್ಸಲ ಮಾಲ್ಗೆ ಕರ್ಕೊಂಡೋಗಿದ್ವಿ. ಅಲ್ಲಿ ಆ್ಯಕ್ಷನ್ ಮಾಡೋ ಡೈನೋಸರ್ನ ಇಟ್ಟಿದ್ರು ಅಲ್ಲಿ ಗೇಮ್ ಝೋನ್ ಹತ್ರ. ಸೊ ಮೇ ಬಿ ಅದಕ್ಕೆ ಹೆದ್ರ್ಕೊಂಡೋ ಏನೋ ಗೊತ್ತಿಲ್ಲ, ಅವಳು ಯಾವ ಗೇಮ್ನೂ ಸರಿಯಾಗಿ ಆಡಲೇ ಇಲ್ಲ, ಎಲ್ಲ ಗೇಮ್ಗೂ ಹೆದ್ರ್ಕೊತಾನೆ ಇದ್ಲು. ನಾನು ಹೋಗಿದ್ದಕ್ಕೆ ನನ್ನ ಜೊತೆ ಒಂದು 3-4 ಗೇಮ್ ಆಡಿದ್ಲೇನೋ ಅಷ್ಟೇ. ಹಾಗೆ ಈ ಕುದುರೆ ಗೇಮ್ ಕೂಡ ಇತ್ತು ಅಲ್ಲಿ. ಈ ಕುದುರೆ ಗೇಮ್ ಕೂಡ ಅಷ್ಟೇ, ನಾನು ಇಟ್ಕೋತೀನಿ, ನಾನು ಇಟ್ಕೊಂಡು ಪಕ್ಕದಲ್ಲೇ ನಿಂತ್ಕೋತೀನಿ, ಕೂತ್ಕೊಂಡು ಏನು ಮಾಡಿದ್ರು ಕೂರಲೇ ಇಲ್ಲ ಅವಳು. ಕೊನೆಗೆ ಈ ಸೀಟ್ ಥರ ಇರುತ್ತಲ್ವ, ಅಲ್ಲೇ ಕೂತ್ಕೊಂಡು ಆಟ ಆಡ್ಕೊಂಡು ಬಂದಿದ್ದಾಯಿತು. ಹಾಗಾಗಿ ಇವಾಗ ಒಬ್ಬಳೇ ಹೋಗಿ ಕೂತಿದ್ದು ನಂಗೆ ಆಶ್ಚರ್ಯ ಅನ್ನಿಸ್ಬಿಡ್ತು.
ಅಂತಪ್ಪ ಅದಿಲ್ಲಂತೆ.
ಸ್ವಲ್ಪ ಹೊತ್ತು ಗೇಮ್ ಝೋನಲ್ಲಿ ಆಟ ಎಲ್ಲ ಆಡಿಸಿದಾದ್ಮೇಲೆ ಊಟದ ಟೈಮ್ ಕೂಡ ಆಯಿತು. ಸರಿ ಅಂತೇಳಿ ನಾವಿಲ್ಲಿ ಹೈಪರ್ ಮಾರ್ಕೆಟ್ನಲ್ಲಿ ಊಟ ಎಲ್ಲ ತೊಗೊಂಡು ಇವಾಗ ನಾವು ಫುಡ್ ಕೋರ್ಟ್ಗೆ ಬಂದಿದ್ದೀವಿ. ಹಾಗೆ ಲುಲು ಮಾಲ್ನಲ್ಲಿರೋ hyper market largest hyper market in Bangalore ಅಂತ ಕೂಡ ಹೇಳ್ತಾರೆ. ಹಾಗೆ ಅವತ್ತು ಥರ್ಸ್ಡೇ, ನಾನು ನಾನ್ ವೆಜ್ ತಿನ್ನಲ್ಲ ಥರ್ಸ್ಡೇ. ಸೊ ಹಾಗಾಗಿ ನಾನು ವೆಜ್ ತೊಗೊಂಡೆ, ಅವರೆಲ್ಲ ನಾನ್ ವೆಜ್ ತೊಗೊಂಡ್ರು. ಹಾಗೆ ಚಿರನೆ ಡೋನಟ್ ಬೇಕೇ ಬೇಕು ನನಗೆ ಅಂತ ಹೇಳ್ಬಿಟ್ಟು ಹಠ ಮಾಡಿ ಕೊಡ್ಸಿಸ್ಕೊಂಡ್ಲು. ಬಟ್ ಅವಳು ಒಂದೆರಡು ಬೈಟ್ಸ್ ತಿನ್ಲೇನೋ ಅಷ್ಟೇ. ಆಮೇಲೆ ಅದ್ರ ಮೇಲಿರೋತ್ತಲ್ಲ ಜೆಮ್ಸ್ ಥರ, ಅದನ್ನು ಸ್ವಲ್ಪ ತಿನ್ಕೊಂಡು ಮತ್ತೆ ನಮಗೆ ವಾಪಸ್ ಕೊಟ್ಬಿಟ್ಲು, ಬೇಡ ಅಂತ ಹೇಳ್ಬಿಟ್ಟು. ಅವಳು ಹಂಗೆ ಈ ಡೈನೋರಾಮ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಕಿಡ್ಸ್ ಚಾನಲೆಲ್ಲ ಬರುತ್ತಲ್ವ, ಅದ್ರಲ್ಲಿ ನೋಡಿ ಅವರೆಲ್ಲ ತಿಂತಾರಲ್ವ, ಅದು ನೋಡ್ಬಿಟ್ಟು ಅವಳು ಆಸೆ ಪಟ್ಟು ತೊಗೊತಾಳೆ ಅಷ್ಟೇ. ಬಟ್ ಒಂದು ಸಲ ಅಥವಾ ಎರಡು ಸಲ ತಿಂದ್ಬಿಟ್ಟು ಮತ್ತೆ ನಮಗೆ ವಾಪಸ್ ಕೊಟ್ಬಿಡ್ತಾಳೆ. ಹಾಗೆ ಅವಳು. ಊಟ ಎಲ್ಲ ಆದಮೇಲೆ ಇನ್ನೂ ಸ್ವಲ್ಪ ಆಟ ಆಡ್ಸಿದ್ವಿ ಚಿರಣಿ ಹಿಂಗೆ. ಆಟ ಆಡ್ಸೆಲ್ಲ ಆದಮೇಲೆ ಮತ್ತೆ ನಾವು ಇನ್ನು ಸಂಜೆ ಆಗ್ತಾ ಬಂದು ಸರಿ ಹೊರಡೋಣ ಅಂತ ಹೇಳ್ಬಿಟ್ಟು ಬರ್ಬೇಕಾದ್ರೆ ಈ ಕಾಟನ್ ಕ್ಯಾಂಡಿ ನೋಡಿದ್ಲು. ಅದನ್ನು ಅಷ್ಟೇ ಬೇಕು ಬೇಕು ಅಂತ ಹಠ ಮಾಡಿ ಇದು ಕೊಡ್ಸಿಸ್ಕೊಂಡ್ಲು, ಬೇಡ ಅಂದರೂ ಕೇಳಲಿಲ್ಲ. ಮತ್ತೆ ಒಂದು ಸಲ ತಿಂದ್ಬಿಟ್ಟು ಮತ್ತೆ ನಮಗೆ ವಾಪಸ್ ಕೊಟ್ಬಿಟ್ಲು, ಸಾಕು ನಂಗೆ ಬೇಡ ಅಂತ ಹೇಳ್ಬಿಟ್ಟು. ಮತ್ತು ನಾವೆಲ್ಲರೂ ತಿನ್ಕೊಂಡ್ವಿ ಅದನ್ನು.
ಅಂತೂ ಚಿರನಿಗೆ ಗೇಮ್ ಆಡ್ಸೋದಕ್ಕೋಸ್ಕರ ನಾವು ಲುಲು ಮಾಲ್ಗೆ ಬಂದಿದ್ದ ಕೆಲಸ ಆಯಿತು. ಸೊ ಮತ್ತೆ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಲುಲು ಮಾಲಿಂದ ವಾಪಸ್ ಮನೆಗೆ ಹೋಗ್ಬೇಕಾದ್ರೆ ಎಲ್ರಿಗೂ ತುಂಬಾ ಡಿಸಪಾಯಿಂಟ್ ಆಗಿತ್ತು. ಚಿರನಿಂಗೆ ಹಾಗೆ ನಮಗೆ ಎಲ್ರಿಗೂ ತುಂಬಾ ಡಿಸಪಾಯಿಂಟ್ ಆಗಿತ್ತು. ಯಾವುದು ಗೇಮ್ಸ್ ಆಡ್ಸೋಕ್ಕಾಗಲಿಲ್ಲ ಚಿರನಿಂಗೆ ಅಂತ ಹೇಳ್ಬಿಟ್ಟು ಅಷ್ಟು ಆಸೆಯಿಂದ ಕರ್ಕೊಂಡು ಹೋಗಿದ್ವಿ, ಯಾವುದು ಆಡ್ಸೋದಕ್ಕಾಗಲಿಲ್ವಲ್ಲ ಅಂತ ತುಂಬಾ ಡಿಸಪಾಯಿಂಟ್ ಆಗಿತ್ತು. ಬಟ್ ಈ ಸಲ ತುಂಬ ಖುಷಿಯಿಂದ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗ್ತಾ ಅಂದವೆ ಹಂಗೆ ನಾವು ಡಿಮಾರ್ಟ್ಗೆ ಹೋಗಿದ್ವಿ. ಮನೆಗೆ ಸ್ವಲ್ಪ ಗ್ರೋಸರೀಸ್ ಬೇಕು ಅಂತ ಹೇಳ್ಬಿಟ್ಟು ತೊಗೊಳೋದಕ್ಕೆ ಗ್ರೋಸರೀಸ್ ಎಲ್ಲ ತೊಗೊಂಡು ವಾಪಸ್ ನಾವು ಮನೆಗೆ ಹೋಗೋಷ್ಟ್ರಲ್ಲಿ ಆಗಲೇ ಟೈಮ್ ಬಂದ್ಬಿಟ್ಟು 8, 8:30 ಆಗಿತ್ತು ಅನಿಸುತ್ತೆ. ಮತ್ತು ಹೋದ ತಕ್ಷಣ ಟೀ ಕುಡ್ಬಿಟ್ಟು ಮತ್ತು ನನ್ನ ತಂಗಿ ಅನ್ನ ಮತ್ತು ರಸಂ ಮಾಡಿದ್ಲು. ಊಟ ಮಾಡಿಬಿಟ್ಟು ಎಲ್ಲರೂ ಬೇಗನೆ ಮಲ್ಕೊಬಿಟ್ವಿ. ಆವತ್ತಿನ ದಿನ ಬೇರೆ ಬೇಗ ಎದ್ದಿದ್ವಿ ಬೆಳಗ್ಗೆ, ಅದರಿಂದ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲರೂ ಬೇಗನೆ ಮಲ್ಕೊಬಿಟ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನಾವು Lulu mall visit ಮಾಡಿದ ಎಕ್ಸ್ಪೀರಿಯೆನ್ಸು. ನೆಕ್ಸ್ಟ್ ಇವಾಗ ಟೇಸ್ಟಿಯಾಗಿರೋ ಪೆಪ್ಪರ್ ಚಿಕನ್ನ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ಈ ಪೆಪ್ಪರ್ ಚಿಕನ್ಗೆ ಮೇನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಪೆಪ್ಪರ್. ಸೊ ನಾನಿಲ್ಲಿ 1 kg ಚಿಕನ್ಗೆ ಒಂದು 2 ಸ್ಪೂನಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ, ಹಾಗೆ 1 ಸ್ಪೂನಷ್ಟು ಜೀರಿಗೆ ಮತ್ತು 1 ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ಮೊದಲಿಗೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ನೆಕ್ಸ್ಟ್ ಅದಕ್ಕೆ ಈ ಕಾಳು ಮೆಣಸು, ಧನಿಯಾ ಮತ್ತು ಜೀರಿಗೆ ಈ ಮೂರನ್ನು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮಲ್ಲೇ ಡ್ರೈ ಫ್ರೈ ಮಾಡ್ಕೋಬೇಕು. ಆ ಮೂರನ್ನು ಒಂದು 5 ನಿಮಿಷ ಡ್ರೈ ಫ್ರೈ ಆದಮೇಲೆ ನೆಕ್ಸ್ಟ್ ಅದಕ್ಕೇ ಒಂದು ಅರ್ಧ ಸ್ಪೂನಷ್ಟು ಸೋಂಪು ಹಾಕ್ಕೊಂಡು ಅದನ್ನು ಕೂಡ ಮೀಡಿಯಮ್ ಫ್ಲೇಮ್ನಲ್ಲೇ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ಬೇಗ ಆಗಲಿ ಅಂದ್ಬಿಟ್ಟು ಫ್ಲೇಮ್ನ ಜಾಸ್ತಿ ಇಟ್ಕೊಂಡೆಲ್ಲ ಉರಿಯೋದಕ್ಕೆ ಹೋಗಬೇಡಿ, ಮತ್ತು ಅದು ಸೀದೋಗ್ಬಿಡುತ್ತೆ, ಮತ್ತು ಆಮೇಲೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಪೇಷನ್ಸ್ ಆಗಿ ಇದೇ ಥರನೇ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೋಂಪೆಲ್ಲ ಹಾಕಿ ಒಂದು 2ರಿಂದ 3 ನಿಮಿಷ ಫ್ರೈ ಆದಮೇಲೆ ನೆಕ್ಸ್ಟ್ ಅದನ್ನು ಒಂದು ಪ್ಲೇಟ್ಗೆಲ್ಲ ಎತ್ತಿಡಿ, ಸ್ವಲ್ಪ ಹೊತ್ತು ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾವು ನೆಕ್ಸ್ಟ್ ಅದನ್ನು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಗ್ಗರಣೆಗೆ ಒಂದು 3ರಿಂದ 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸ್ವಲ್ಪ ಸಿಪ್ಪೆ ಇರೋ ಥರನೇ ಬಿಡಿಸಿ ಅದನ್ನು ಸ್ವಲ್ಪ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಮೂರು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಕೂಡ ಬೇಕಾಗತ್ತೆ ಇದಕ್ಕೆ. ನೆಕ್ಸ್ಟ್ ಇಲ್ಲಿ ಅದೇ ಬಾಣಲಿಗೆ ಒಂದು 100 ml ಅಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು 3ರಿಂದ 4 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಕಡ್ಡಿ ಸಮೇತ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ನಾವು ಇದನ್ನು ಲಾಸ್ಟಲ್ಲಿ ಗಾರ್ನಿಷ್ ಮಾಡೋದಕ್ಕೆ ಯೂಸ್ ಮಾಡ್ಕೋತೀವಿ. ಹಾಗೆ ಪಕ್ಕ ಸ್ಟವ್ ಮೇಲೆ ಅಮ್ಮ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದಾರೆ. ನೀವು ಆವಾಗಲೇ ನೋಡಿ ವಿಡಿಯೋ ಕ್ಲಿಪ್ ಅದರದ್ದೇ ಅದು. ನಾನು ಈ ಕಡೆ ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೀನಿ. ಸೊ ಚಿಕನ್ ಬಿರಿಯಾನಿ ಜೊತೆಗೆ ಪೆಪ್ಪರ್ ಚಿಕನ್ನು ಎರಡು ಒಟ್ಟಿಗೆ ರೆಡಿ ಆಗ್ತಾ ಇದೆ.
ಈ ಕರ್ಬೇವಿನ ಸೊಪ್ಪು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊತಾ ಇದ್ದೀನಿ. ಇದನ್ನು ಕೊನೆಯಲ್ಲಿ ಗಾರ್ನಿಷ್ ಮಾಡೋದಕ್ಕೆ ಯೂಸ್ ಮಾಡ್ಕೋತೀನಿ. ನೆಕ್ಸ್ಟು ಸೇಮ್ ಎಣ್ಣೆ ಬಾಣಲಿಗೆ ಒಂದು 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಇರೋ ಥರನೇ ಬಿಡಿಸಿ, ಹಾಗೆ ಬೆಳ್ಳುಳ್ಳಿನ ಸ್ವಲ್ಪ ಲೈಟಾಗಿ ಜಜ್ಜಿ ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಬೇಕು ಅಂದರೆ ಈ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ನೀವು ಇಟ್ಕೋಬೋದು ಗಾರ್ನಿಷ್ ಮಾಡೋದಕ್ಕೆ. ನಾನೇನು ಎತ್ತಿಟ್ಕೊತಾ ಇಲ್ಲ, ಹಂಗೇ ಎಲ್ಲ ಬೆಳ್ಳುಳ್ಳಿನೂ ಫ್ರೈ ಮಾಡ್ಕೊತಾ ಇದ್ದೀನಿ.
ಹಾಕ್ಲಾ?
ನೆಕ್ಸ್ಟ್ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಒಂದು 2ರಿಂದ 3 ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ 1 kg ಚಿಕನ್ಗೆ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೆ. ಆ ಈರುಳ್ಳಿನ ಎಣ್ಣೆಯಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನು ಈ ಕಡೆ ಚಿಕನ್ ಆಲ್ರೆಡಿ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ 1 kg ಅಷ್ಟಿದೆ. ಹಾಗೆ ನೆಕ್ಸ್ಟ್ ಈ ಕಡೆ ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಎಲ್ಲ ಹೋಗಿದೆ. ನೆಕ್ಸ್ಟ್ ನಾವು ಇವಾಗ ಇದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆ ಇನ್ನೊಂದು ಹೇಳಬೇಕಿತ್ತು, ನನ್ನ ವಿಡಿಯೋ ಅಲ್ಲಲ್ಲಿ ಶೇಕ್ ಆಗ್ತಾ ಇದೆ, ನೀವು ಅಬ್ಸರ್ವ್ ಮಾಡಿದ್ರಿ ಅಂತ ಅನಿಸುತ್ತೆ. Because ನಾನು ವಿಡಿಯೋ ಶೂಟ್ ಮಾಡೋದಕ್ಕೆ ಯಾವುದೇ ರೀತಿಯಾದ ಗ್ಯಾಡ್ಜೆಟ್ಸ್ನ ಯೂಸ್ ಮಾಡ್ತಾ ಇಲ್ಲ. ಅಂತ ಅಂದರೆ ಟ್ರೈಪಾಡ್ ಆಗಿರ್ಬೋದು ಅಥವಾ ಮೊಬೈಲ್ ಸ್ಟ್ಯಾಂಡ್ ಆಗಿರ್ಬೋದು, ಈ ಥರದ್ದು ಯಾವುದೂ ಯೂಸ್ ಮಾಡ್ತಾ ಇರಲಿಲ್ಲ. ಜಸ್ಟ್ ನಾನು ನನ್ನ ಕೈಯಲ್ಲಿ ಇಟ್ಕೊಂಡು ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ದೆ. ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಅಡುಗೆ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ. ಅಮ್ಮ ಮನೆಗೆ ಬಂದರೆ ಯೂಶ್ವಲಿ ಈ ನಾನ್ ವೆಜ್ ರೆಸಿಪೀಸ್ನೆಲ್ಲ ಹೆಚ್ಚಾಗಿ ನನ್ನ ತಂಗಿನೇ ಮಾಡೋದು. ಈ ಚಾಪ್ಸ್ ಆಗಿರ್ಬೋದು, ಈ ಥರ ಬಿರಿಯಾನಿ ಇದನ್ನೆಲ್ಲ ಹೆಚ್ಚಾಗಿ ನನ್ನ ತಂಗಿನೇ ಮಾಡೋದು. ಜಸ್ಟ್ ಸಾಂಬಾರು ಥರದ್ದೆಲ್ಲ ಅಮ್ಮ ಮಾಡ್ತಿದ್ರು. ಬಟ್ ಅವತ್ತಿನ ದಿನ ನನ್ನ ತಂಗಿ ಸ್ವಲ್ಪ ಬ್ಯುಸಿ ಇದ್ಲು, ಚಿರನಿಗೆ ಒಂದು ಡ್ರೆಸ್ ರೆಡಿ ಮಾಡ್ತಾಯಿದ್ಲು. ಹಾಗಾಗಿ ನಾನು ಅಮ್ಮ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ದೀವಿ. ಚಿಕನ್ ಹಾಕಿದ್ಮೇಲೆ ನಾವು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ನಾವು ಸ್ವಲ್ಪ ಅರಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ಒಂದೆರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಲ್ಲುಪ್ಪು ಹಾಕಿದ್ರೆ ಬೆಸ್ಟು, ಕಲ್ಲುಪ್ಪು ಇರಲಿಲ್ಲ, ಹಾಗಾಗಿ ನಾನು ಪುಡಿ ಉಪ್ಪನ್ನ ಯೂಸ್ ಮಾಡಿದ್ದೀನಿ ಇಲ್ಲಿ. ಹಾಗೆ ನಿಮ್ಗೆ ಇನ್ನೂ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತ ಅನ್ಸಿದ್ರೆ ಚಿಕನ್ ಹಾಕೋದಕ್ಕಿಂತ ಮುಂಚೆ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿನ ಉದ್ದುದ್ದ ಹೆಚ್ಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಚಿಕನ್ ಆ್ಯಡ್ ಮಾಡಿ. ಹಾಗೆ ಇನ್ನೊಂದು ವಿಷಯ, ನಾವು ಚಿಕನ್ನ ಬರೀ ಎಣ್ಣೆನಲ್ಲೇ ಫ್ರೈ ಮಾಡ್ಕೊತಾ ಇದ್ದರೆ ಅದು ನಮಗೆ ರಬ್ಬರ್ ರಬ್ಬರ್ ಥರ ಅನ್ನಿಸ್ಬೋದು ತಿನ್ನಬೇಕಾದ್ರೆ. ಹಾಗಾಗಿ ನಾನಿಲ್ಲಿ 1 ಕಪ್ಪಷ್ಟು, ಅಂದರೆ ಟೀ ಕುಡಿಯೋ ಲೋಟದಲ್ಲಿ 1 ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ನಾನು ಸ್ವಲ್ಪ ಚಿಕನ್ನ ಬೇಯಿಸ್ಕೊತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ನಮಗೆ ಚಿಕನ್ ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿರುತ್ತೆ.
ನೀರು ಹಾಕಿದ್ಮೇಲೆ ಅದನ್ನು ಪ್ಲೇಟ್ ಮುಚ್ಚಿ ಒಂದು 7ರಿಂದ 8 ನಿಮಿಷ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಒಂದು 7-8 ನಿಮಿಷ ಆಗಿದೆ ನಾವು ಚಿಕನ್ನ ಬೇಯಿಸ್ಕೊಂಡು. ಸೊ ಚಿಕನ್ ಕೂಡ ಆಲ್ಮೋಸ್ಟ್ ಬೆಂದಿದೆ, ಒಂದು 70 to 80% ಅಷ್ಟು ಚಿಕನ್ ಕುಕ್ ಆಗಿದೆ. ನೆಕ್ಸ್ಟ್ ಇದಕ್ಕೆ ನಾವು ಇವಾಗ ಪೌಡರ್ ಮಾಡಿಟ್ಕೊಂಡಿದ್ವಲ್ವ, ಕಾಳುಮೆಣಸು, ಸೋಂಪು, ಜೀರಿಗೆ, ಧನಿಯಾ, ಇದನ್ನು ಆ ಪೌಡರ್ನ ಹಾಕ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಪೆಪ್ಪರ್ ಚಿಕನ್ ಅಂತೂ ರಸಮ್ ರೈಸ್ ಜೊತೆಗೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಪೌಡರೆಲ್ಲ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯೋದಕ್ಕೆ ಬಿಡಿ. ಸೊ ಅದು ನೀಟಾಗಿ ಪೌಡ್ರೆಲ್ಲ ಚಿಕನ್ ಒಳಗಡೆ ನೀಟಾಗಿ ಇಳ್ಕೋಬೇಕು. ಸೊ ಆ ಥರ ಬೇಯೋದಕ್ಕೆ ಬಿಡಿ. ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಡಾರ್ಕ್ ಸೋಯಾ ಸಾಸ್ ಹಾಕ್ಬಿಟ್ಟು, ಆಮೇಲೆ ನಾವೇನು ಗಾರ್ನಿಷ್ಗೆ ಅಂತ ಎತ್ತಿಟ್ಕೊಂಡಿದ್ವಲ್ಲ ಕರ್ಬೇವಿನ ಸೊಪ್ಪು, ಮೊದಲಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದನ್ನು ನಾನು ಇವಾಗಲೇ ಹಾಕ್ಕೊಂಡೆ ಬಾಣಲಿಯಲ್ಲಿ. ನೀವು ಬೇಕಿದ್ರೆ ಸರ್ವ್ ಮಾಡ್ಕೋಬೇಕಾದ್ರೆ ಬೇಕಾದ್ರೆ ನೀವು ಗಾರ್ನಿಷ್ ಮಾಡ್ಕೋಬೋದು, ಬಟ್ ನಾನು ಇವಾಗಲೇ ಬಾಣಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಟ್ಟೆ. ನೀಟಾಗಿ ಎಲ್ಲ ಮಿಕ್ಸ್ ಮಾಡಿದ್ರೆ ಆಗೋಯ್ತು, ಒಂದು ಯಮ್ಮಿಯಾಗಿರೋ ಪೆಪ್ಪರ್ ಚಿಕನ್ ರೆಡಿ ಆಗುತ್ತೆ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹೋಪ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಈ ರೆಸಿಪಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಎಸ್, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much for watching friends. Take care, bye.